ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ.
ಏನು ಕರ್ನಾಟಕದ ಸಂಘರ್ಷ ಸಮಿತಿಯಿಂದ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದು ನಗರಸಭೆ ಚುಕ್ಕಾಣಿ ಹಿಡಿದು ನಗರಸಭಾ ಸದಸ್ಯರಾಗಿ ಇವತ್ತು ನಗರಸಭೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಬಿ ಎಸ್ ಎಸ್ ಲಕ್ಷ್ಮೀಕಾಂತ್ ಅವರು ತುಂಬ ಹೋರಾಟದ ಹಿನ್ನೆಲೆಯಲ್ಲಿ ಗೆದ್ಕೊಂಡು ಕೆಲಸ ಮಾಡ್ಕೊಂಬಂದು ಇವತ್ತು ಈ ಮಟ್ಟಕ್ಕೆ ಬಂದವರು ಅಂದರೆ ಇದು ಸಂಘಟನೆ ಶಕ್ತಿ, ಅಂಬೇಡ್ಕರ್ ಶಕ್ತಿ ಎಲ್ಲನೂ ಐತೆ ಅಂತ ನಾನು ಭಾವಿಸ್ತಾ, ಇವತ್ತು ಅವ್ರು ಏನು ಇವತ್ತು ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಾರೆ ಅದು ನಮ್ಮೆಲ್ಲರಿಗೂ, ನಮ್ಮ ಕರ್ನಾಟಕದ ಸಂಘರ್ಷ ಸಮಿತಿ ಪರವಾಗಿ ಎಲ್ಲರಿಗೂ ಎಲ್ಲರೂ ಭಾಳ ಖುಷಿ ಪಡುವಂಥ ವಿಚಾರವಾಗಿದೆ. ಹಾಗಾಗಿ ಇನ್ನೂ ಅವರು ಇನ್ನೂ ಹೆಚ್ಚಿನದಾಗಿ ರಾಜಕೀಯ ಚುಕ್ಕಾಣಿ ಹಿಡಿದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಬರೀ ನಾವು ಹೋರಾಟನೇ ಅಲ್ಲ, ಶಿಕ್ಷಣ ಸಂಘಟನೆ ಹೋರಾಟ, ಆಮೇಲೆ ರಾಜಕೀಯ ಚುಕ್ಕಾಣಿ ಹಿಡಿಬೇಕಂತ ಹೇಳಿದ್ರು. ಅದನ್ನು ಇವ್ರ ಮುಖಾಂತರ ನಾವು ನೋಡ್ತಾ ಇದ್ದೀವಿ.
ಎಲ್ಲ ಶಿರಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ದಾರಿ ಮಾರ್ಗದಲ್ಲಿ ನಾನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ಪದಾಧಿಕಾರಿಯಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಹೋರಾಟಗಾರನಾಗಿ ಕೆಲಸ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಶಿರಾ ನಗರಸಭೆಗೆ ನಾನು ಸದಸ್ಯನಾಗಿ ಆಯ್ಕೆಯಾದೆ. ಅವರ ಕೊಟ್ಟಂಥ ಮೀಸಲಾತಿ ಅಡಿಯಲ್ಲಿ ಇವತ್ತೇನು ಶಿರಾ ನಗರಸಭೆಗೆ ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರ ಬಂದಿದ್ದರಿಂದ ಆ ಮೀಸಲು ಕ್ಷೇತ್ರದಿಂದ ನಾನು ಇವತ್ತು ನಗರಸಭೆ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಅದಕ್ಕೆ ಉಪಾಧ್ಯಕ್ಷನ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿನೇ ಕಾರಣ ಅಂತ ನಾನು ಭಾವಿಸ್ತಾ, ಇವತ್ತೇನು ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ನಗರಸಭೆಯ ಎಲ್ಲ ಸದಸ್ಯರು ಹಾಗೂ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು, ಆಮೇಲೆ ಕರ್ನಾಟಕದಲ್ಲಿ ಸಂಬಂಧ ಎಲ್ಲ ಹಂತದ ಪದಾಧಿಕಾರಿಗಳು ಇವತ್ತು ನನಗೆ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ನನ್ನನ್ನು ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರೂ ಭಾಳ ಅತ್ಯಂತ ಪ್ರೀತಿಯಿಂದ ನನ್ನ ಕರೆದು ಗೌರವಿಸ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಯಾವತ್ತೇ ಆಗಲಿ ಅಧಿಕಾರದಿಂದ ಹಣದಿಂದ ಹೋಗಬಾರ್ದು.
ನಮ್ಮ ನಿಷ್ಠೆ ಮತ್ತು ನಮ್ಮ ಕಾಯಕ ಪ್ರಾಮಾಣಿಕವಾಗಿದ್ದರೆ ಅಧಿಕಾರ ಆಗಲಿ ಹಣ ಆಗಲಿ ಅದಾಗ ಅದೇ ಬರುತ್ತೆ. ಅವತ್ತು ಅದರಿಂದ ಹೋಗ್ಬಾರ್ದು. ಯಾಕಂದರೆ ಅದು ಕಾರಣ ಅಂದರೆ ನಾನೇನೆ. ಯಾಕಂದ್ರೆ ನಾನು ಹೋರಾಟ ಮಾಡ್ಕೊಂಬಂದು ನಗರಸಭೆಯಲ್ಲಿ ನಿಂತ್ಕೊಂಡು ಸದಸ್ಯನಾಗಿ ಇವತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದೀನಿ ಅಂತಂದರೆ ಅದು ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ತಂದಂಥ ಜಯ ಮತ್ತು ಬೆಲೆ ಅಂತ ನಾನು ತಿಳ್ಕೊಂಡು ಇವತ್ತೇ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮುಂದೆ ತಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಈ ತಾಲೂಕು, ಈ ಜಿಲ್ಲೆ ಮತ್ತು ಈ ರಾಜ್ಯದಲ್ಲಿ ಒಳ್ಳೊಳ್ಳೆ ಜನಪರವಾದಂಥ ಕೆಲಸ ಮಾಡೋಂಥ ಆ ಐಶ್ವರ್ಯ ಆರೋಗ್ಯ ನನಗೆ ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಞಾಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೆಟಗರಿ ಇದರಿಂದ ಉಪಾಧ್ಯಕ್ಷ ಮಾಡಿದಾರೆ. ಕೆಟಗರಿ ಇತ್ತು ಅವಾಗ ಅಧ್ಯಕ್ಷ ಸ್ಥಾನಕ್ಕೆ ನಿಮ್ಗೆ ಅವಾಗ ಅವಕಾಶ ಇದ್ರು ಯಾಕೆ ಮಾಡಲಿಲ್ಲ?
ಅವಕಾಶ ಇತ್ತು ಅಂದರೆ ನಮ್ಮಲ್ಲಿ ಸ್ಪರ್ಶ ಅಸ್ಪೃಶ್ಯ ಅಂತ ಇದೆಯಲ್ಲ ಜಾತಿವಾದ, ಮೇಲಾಗಿ ನಮಗೆ ಆರ್ಥಿಕವಾಗಿ ಅಷ್ಟೊಂದು ಶಕ್ತಿ ಇರಲಿಲ್ಲ. ಮೇಲಾಗಿ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರನೇ ಪರಿಶಿಷ್ಟ ಜಾತಿಯಲ್ಲಿ ಟಚಬಲ್ ಅನ್ಟಚಬಲ್ ಅಂತ ಇರುತ್ತೆ. ಅದರಲ್ಲಿ ನಮ್ಮ ನನ್ನ ಪರವಾಗಿ ಅನೇಕ ಸದಸ್ಯರು ಇದ್ರೂ ಸಮೇತ ಹಣಕಾಸಿನ ಕೊರತೆ ಮತ್ತು ರಾಜಕಾರಣ ತಾಂತ್ರಿಕ ಕೊರತೆಯಿಂದ ನಾನು ಅವತ್ತು ಆಗಕ್ಕಾಗಲಿಲ್ಲ. ಆದ್ರೂ ನನಗೆ ಭರವಸೆ ಇತ್ತು ಆಗ್ತೀನಿ ಅಂತ, ತಾತ್ಕಾಲಿಕವಾದರೂ ಆಗ್ತೀನಿ ಅಂದ್ಕೊಂಡಿದ್ದೆ. ಆದರೆ ನನಗೆ ಅವತ್ತು ಅವಕಾಶ ಇರಲಿಲ್ಲ. ಆದರೂ ಕಮ್ಮಿ ಕಮ್ಮಿ ಅವಧಿನ ಆದ್ರೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಇವತ್ತು ಉಪಾಧ್ಯಕ್ಷ ಆಗೋಂಥ ಅವಕಾಶ ಸಿಕ್ಕಿದೆ. ಮುಂದಿನ ದಿನ ನೋಡೋಣ, ಇನ್ನೂ ಒಳ್ಳೆಯ ಕಾಲ ಸಿಗ್ಬೋದು ಅಂತೆಲ್ಲ ನಾನು ಭಾವಿಸಿದ್ದೀನಿ. ಯಾವತ್ತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನ ಹೋಗ್ತೀನಿ ಅಂತೇಳಿ ನಂಬ್ತಾ ಮುಂದಿನ ದಿನ ಇನ್ನು ಇನ್ನೂ ಒಳ್ಳೆ ಕೆಲಸ ಸಿಗಲಿ, ಒಳ್ಳೆ ಅಧಿಕಾರ ಸಿಗಲಿ, ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತೇಳಿ.
ಎಷ್ಟೋ ಹೋರಾಟಗಳು ಮಾಡ್ಕೊಂಬಂದ್ರಿ, ಆ ಹೋರಾಟಗಳು ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡು ನಿಮಗೆ ಅಧ್ಯಕ್ಷ ಸ್ಥಾನ ತಪ್ಪಿಸಿದ್ರು, ಉಪಾಧ್ಯಕ್ಷನ ಸ್ಥಾನ ಕೊಟ್ಟಿದ್ದಾರೆ. ಈ ಜನಗಳಿಗೆ ಏನಕ್ಕೆ ಇಷ್ಟಪಡ್ತೀರಾ ಉಪಾಧ್ಯಕ್ಷರಾಗಿ?
ಇಲ್ಲ, ನನಗೆ ಅಧ್ಯಕ್ಷ ಉಪಾಧ್ಯಕ್ಷ ಎಂಬ ನನ್ನ ಲೆಕ್ಕನೇ ಇಲ್ಲ. ಯಾಕಂದರೆ ನಾನು ಹೋರಾಟದಿಂದ ಬಂದರು, ನನಗೆ ಯಾವತ್ತೂ ಯಾವುದೇ ಅಧಿಕಾರ ಆಸೆ ಪಟ್ಟನಲ್ಲ. ಕೆಲಸ ಮಾಡೋಕ್ಕೆ ಯಾವುದಾದ್ರೇನು ಇವತ್ತು ಹೇಳ್ತೀನಿ ನಾನು, ನನಗೆ ಅಧ್ಯಕ್ಷ ಉಪಾಧ್ಯಕ್ಷನ ಪದವಿನೇ ಬೇಕಾಗಿಲ್ಲ. ಪ್ರಾಮಾಣಿಕ ನಮ್ಮ ಜನ ಹುಡುಕೊಂಬತ್ತಾರೆ, ನಮ್ಮ ಕೈಲಾಸ ಸೇವೆ ಮಾಡಿದ್ರೆ ಅಷ್ಟೇ ತೃಪ್ತಿ ನಮಗೆ. ಅಧ್ಯಕ್ಷ ಆಜ್ಞೆ ಮಾಡಬೇಕು, ಉಪಾಧ್ಯಕ್ಷ ಮಾಡಬೇಕು, ಅಧಿಕಾರ ಇಕ್ಕಣೆ ಮಾಡಬೇಕು ಅಂತ ಏನಿಲ್ಲ. ಯಾಕಂದ್ರೆ ನಿನ್ನ ನಾವು ದಿನ ಬೆಳಗಾದ್ರೆ ಸಮಾಜ ಸೇವೆ ಮಾಡೋರು. ಪ್ರಾಮಾಣಿಕವಾಗಿ ಯಾರು ನೊಂದು ಬಂದು ಬರ್ತಾರೆ ಅವ್ರ ಕೆಲಸ ಮಾಡೋಕೆ ಇವತ್ತು ರೆಡಿ ಇದ್ದೀವಿ, ಮುಂದೆ ರೆಡಿ ಇರ್ತೀವಿ.
ಸರ್, ಈಗ ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ತುಂಬಾ ಹಣ ಸರ್ಕಾರದಿಂದ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಶಿರಾ ತಾಲೂಕು ಇರ್ತಕ್ಕಂಥ ಅಥವಾ ನಗರದಲ್ಲಿ ಇರ್ತಕ್ಕಂಥ ಎಸ್ ಸಿ ಎಸ್ ಟಿಗೆ ಏನಾದರೂ ನೀವು ನಿಮ್ಮ ಕೈಲಾದ ಸರ್ಕಾರದಿಂದ ಕೊಡುವಂಥ ವ್ಯವಸ್ಥೆ ಮಾಡ್ತೀರಾ?
ಇಲ್ಲ, ಅದ್ರ ಏನಾಗೈತೆ ಅಂದರೆ S F C T F C ಅನುದಾನದಲ್ಲಿ ಸಾಕಷ್ಟು ಹಣ ಬರುತ್ತೆ ನಿಜ. ಆದರೆ ಏನಾಗುತ್ತೆ ಅಂತಂದರೆ ನಮ್ಮ ಏನು ಪೌರ ಕಾರ್ಮಿಕರು ಇದ್ದಾರೋ ಅವ್ರಿಗೆಲ್ಲ ಹಣನೂ ಅಲ್ಲಿಗೂ ವಿನಿಯೋಗ ಹೋಗುತ್ತೆ ತಿಂಡಿ ಊಟಕ್ಕೆ ಅಂತ ನಾನು ಗಲಾಟೆ ಮಾಡಿದ್ದೀನಿ. ಪೌರ ಕಾರ್ಮಿಕರು ಓನ್ಲಿ ದಲಿತ ಕಾಲೋನಿ ಮಾತ್ರ ಕೆಲಸ ಮಾಡಲ್ಲಪ್ಪ, ಮೂವತ್ತೊಂದು ವಾರ್ಡಲ್ಲೂ ಕೆಲಸ ಮಾಡ್ತಾಯಿದ್ದಾರೆ. ಇದು ಮೀಸಲು ಹಣನ ನೀವು ಅವ್ರಿಗೆ ಮಾತ್ರ ಊಟ ಕೊಡ್ತೀರಾ, ಜನರಲ್ ಹಣನೂ ಬಳಸ್ರಿ ಊಟಕ್ಕೆ. ಈ ಮೀಸಲು ಹಣನ ಕಾಲೋನಿ ಮಾತ್ರ ಸೀಮಿತ ಅಂತ ನಾನು ಗಲಾಟೆ ಮಾಡಿದ್ದೀನಿ. ಇದು ಡಿ ಸಿ ಅವರ ಆದೇಶ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ನಾನು ಮೀಟಿಂಗಲ್ಲಿ ತಂದು ಅದನ್ನ ಚರ್ಚೆ ಮಾಡಿ ಏನು S F C T F C ಅನ್ನೋದನ್ನ ಏನಾಯಿತು ಪರಿಶಿಷ್ಟ ಜಾತಿ ಮತ್ತು ವರ್ಗದವ್ರಿಗೆ ಅದು ಬಳಕೆ ಆಗಬೇಕು. ಆ ನಿಟ್ಟಿನಲ್ಲಿ ನಾನು ಮುಂದಿನ ದಿನ ಹೋರಾಟ ಮತ್ತು ಅದಕ್ಕೆ ಏನು ಬೇಕೋ ನಾನು ಕೆಲಸ ಮಾಡ್ತೀನಿ ಅಂತಾನೆ.
ಯಾಕಂದ್ರೆ ಎಷ್ಟೋ ಬಡ ಮಕ್ಕಳು ಇದ್ದಾರೆ ಸರ್, ಅವ್ರಿಗೆ ಅನುಕೂಲ ಆಗ್ತಾ ಇಲ್ಲ.
ಅಲ್ಲ ಅಲ್ಲ ಖಂಡಿತ ಖಂಡಿತ.
ನಗರಸಭೆಯಿಂದ ಏನು ಸಿಗ್ತಾ ಇಲ್ಲ. ಹಂಗಾಗಿ ಮುಂದೆ ಯಾವ ಥರ?
ಈಗ ನಮ್ಮ ಆಸೆ ಏನಂದರೆ, ಏನು ಪರಿಶಿಷ್ಟ ಜಾತಿ ಮತ್ತು ವರ್ಗದ ಮಕ್ಕಳಿದಾವೋ ಅವ್ರಿಗೆ ಒಳ್ಳೆ ಕಂಪ್ಯೂಟರ್ ತರಬೇತಿ ಕೊಡ್ಬೇಕಂತ ಇದ್ವಿ, ಲ್ಯಾಪ್ಟಾಪ್ ಕೊಡ್ಬೇಕಂತ ಇದ್ವಿ, ಒಳ್ಳೆ ಸ್ಕಾಲರ್ಶಿಪ್ ಕೊಡ್ಬೇಕಂತೇಳಿ, ಉನ್ನತ ವ್ಯಾಸ- ವ್ಯಾಸಂಗ ಮಾಡೋಕ್ಕೆ ಪ್ರೋತ್ಸಾಹಧನ ಕೊಡ್ಬೇಕು ಅಂತ ಇತ್ತು. ಆಮೇಲೆ ಪರಿಶಿಷ್ಟ ಜಾತಿಯಲ್ಲಿ ಎಷ್ಟೋ ಜನಕ್ಕೆ ಇವತ್ತೂ ಅನೇಕ ಕಾಲೋನಿ ಶಿರಾನಗರದಲ್ಲಿ ಶೌಚಾಲಯಗಳಿಲ್ಲ, ಶೌಚಾಲಯ ಕೊಡೋಕೆ ಅನ್ನೋದು, ಚರಂಡಿ ಇಲ್ಲ, ರಸ್ತೆ ಇಲ್ಲ, ಅನೇಕ ಮೂಲಭೂತ ಸಮಸ್ಯೆ ಇದೆ. ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟರು ಅದನ್ನು ಸರಿಯಾಗಿ ಬಳಸ್ ಬಳಕೆ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಮುಂದಿನ ದಿನದಲ್ಲಿ ಆ ಥರ ಆಗಬಾರ್ದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮುಂದಕ್ಕೆ ಅದನ್ನ ಒಂದು ರೂಪುರೇಷೆ ಮಾಡಿಕೊಂಡು S C S T amount ಅವ್ರಿಗೆ ವಿನಿಯೋಗ ಆಗ್ಬೇಕನ್ನೋ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ.
ಪೌರ ಪೌರ ಕಾರ್ಮಿಕರ ಬಗ್ಗೆ ಹೇಳಿದ್ರಿ. ಈಗ ಪೌರ ಕಾರ್ಮಿಕರಿಗೆ ನಿವೇಶನ ಆದ್ರೆ ಈಗ ತಡ ಆಗಿದೆ. ನೀವೇನಾದ್ರು ಮೊದಲನೇ ಹೆಜ್ಜೆ ಅದನ್ನೇ ತಗೋತೀರಿ ಅಧಿಕಾರ ಸ್ವೀಕಾರ?
ಅಲ್ಲ, ಈಗ ನಾನು ಮೊದಲನೇ ನಾನು ಒಬ್ಬ ಆ ಸಮಾಜದಿಂದ ಬಂದಿರೋ ನಾನು ನನ್ನ ಮೊದಲನೇ ಆದ್ಯತೆನೇ ಪೌರ ಕಾರ್ಮಿಕರು ಸೈಟ್ ಕೊಡ್ಬೇಕನ್ನೋದಷ್ಟೇ. ನಾನು ಮೀಟಿಂಗಲ್ಲಿ ಹೇಳಿದ್ದೀನಿ, ನೀವು ಯಾರಿಗೆ ಕೊಡ್ತೀರೋ ಗೊತ್ತಿಲ್ಲ, ಪೌರ ಕಾರ್ಮಿಕರಿಗೆ ಮೊದಲು ಮನೆ ಸೈಟ್ ಕೊಟ್ಟು ಆಮೇಲೆ ನೀವು ಕೊಡ್ಬೇಕಂತ.
ತುಂಬಾ ಡಿಲೇ ಆಗ್ತದೆ.
ರೆಗ್ಯುಲೇಷನ್ ಆಗಿದೆ, ಬೇರೆ ಪಟ್ಟಿ ಮಾಡೋಂಗಿಲ್ಲ. ಫಸ್ಟು ಪೌರ ಕಾರ್ಮಿಕರು ಕೊಟ್ಟು ಉಳಿಕೆ ಸೈಟ್ನ ಬೇರೆ ಕೊಡಿ ಅಂತಲೇ ತೀರ್ಮಾನ ಆಗೈತೆ. ಮೊದಲನೇ ಆದ್ಯತೆ ನಮ್ಮ ಪೌರ ಕಾರ್ಮಿಕರಿಗೆ, ಅದಾಗ ಎರಡು ಮಾತಿಲ್ಲ.